ನಮಗೆ ದೀರ್ಘಕಾಲದಿಂದ ಕತ್ತು ನೋವಿದೆ, ಭುಜದಲ್ಲಿ ನೋವಿದೆ, ಬೆನ್ನಿನಲ್ಲಿ ನೋವಿದೆ, ಸೊಂಟ ನೋವಿದೆ, ಮೊಣಕಾಲು ನೋವಿದೆ, ಕೀಲು ನೋವಿದೆ, ಹಿಂಬಡದಲ್ಲಿ ನೋವಿದೆ, ಸಂಧಿವಾತ ಇದೆ, ಪಾರ್ಸಿ ಹೊಡೆದಿದೆ, ಅರ್ಥ್ರೈಟಿಸ್ ಅಂತಾರೆ, ಕೈ ನಡುಗ್ತವೆ, ಈ ಥರದವರು ಯಾರ್ಯಾರಿದ್ರಿ ಇದಕ್ಕೆ ಸಂಬಂಧಪಟ್ಟವರು ಅವರೆಲ್ಲರೂ ಸಹಿತ ಈಗ ನಾನು ಹೇಳೋದನ್ನ ಮನೆ ಮದ್ದು ಔಷಧಿಯನ್ನ ವಿಡಿಯೋ ಮಾಡ್ಕೋಬಹುದು. ಗೊತ್ತಾಯ್ತಾ? ಈಗ ಹೇಳುವಂಥ ಔಷಧಿ ನಾವು ಭಾಳ ದಿನ ತೋರಿಸ್ಕೊಂಡಿವ್ರಿ, ಕಡಿಮೆ ಆಗಿಲ್ಲ ನಮಗೆ ಅನ್ನುವಂಥವ್ರು, ಅಥವಾ ನಮಗೆ ಬೇರೆ ಔಷಧಿ ಬೇಡ ನಿಮ್ಮದೇ ಬೇಕನ್ನುವಂಥವ್ರು, ನಾವೇನು ಮನೇಲಿ ಔಷಧಿ ಕೊಡ್ತೀವಿ ಅದನ್ನೇ ಈಗ ವಿಡಿಯೋದಲ್ಲಿ ಹೇಳ್ತೀನಿ, ಅದನ್ನು ನೋಡಿ ಔಷಧಿಯನ್ನು ಮಾಡ್ಕೋಬಹುದು. ಈ ಥರ ನೋವಿರುವಂಥವ್ರು ನಮಗೆ ಪರ್ಮನೆಂಟ್ ಆಗಿ ನೋವು ಹೋಗಬೇಕು ಅಂತ ನಿಮ್ಗೆ ಅನಿಸಿದ್ರೆ ಪಥ್ಯ ಏನು ಮಾಡಬೇಕು ಅಂದರೆ, ತಿನ್ನಬಾರ್ದು ಯಾವುದು ಇದಕ್ಕೆ ಅಂದರೆ ಕಡ್ಲಿಬೇಳೆ, ಬದ್ನಿಕಾಯಿ, ಕುಂಬಳಕಾಯಿ, ಗೆಣಸು, ಆಲೂಗಡ್ಡೆ, ಅವರೆಕಾಳು, ಯಾವುದೇ ಗುಟ್ಕಾ ತಿನ್ನೋದು, ಮಾಂಸಾಹಾರ ಊಟ ಮಾಡೋದು, ಬೇಕ್ರಿ ತಿನ್ನೋದು, ತಂಗಳದ್ದು ತಿನ್ನೋದು, ಫ್ರಿಜ್ನಿಂದ ತಿನ್ನೋದು, ತಂಪು ಪಾನೀಯ ಕುಡಿಯೋದು, ಈ ಥರದ್ದೆಲ್ಲ ಇದಕ್ಕೆ ಮಾಡಬಾರ್ದು. ತಿನ್ಬೇಕು ಯಾವುದು ಅಂತಂದರೆ ಇದಕ್ಕೆ ಅಡುಗೆಗೆ ಉಪ್ಪು, ಸೈಂಧವ ಲವಣ ತಿನ್ನಬೇಕು, ಖಾರನ ಒಣಮೆಣಸಿನ್ಕಾಯಿ ಖಾರ ತಿನ್ನಬೇಕು, ಅಥವಾ ಕಾಳು ಮೆಣಸು ತಿನ್ಬೋದು, ಹುಳಿನ ಕಡಿಮೆ ತಿನ್ನಬೇಕು, ನಿಂಬೆಹಣ್ಣಿಂದ ಹುಳಿ ತಿನ್ನಬೇಕು, ಸಿಹಿಗೆ ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸಬೇಕು, ಅಡುಗೆಗೆ ಹಾಕೋ ಎಣ್ಣೆನ ಗಾಣದೆಣ್ಣೆ ತಿನ್ನಬೇಕು, ಹಾಲು, ಮೊಸರು, ಮಜ್ಜಿಗೆ ದೇಶಿ ಹಸುವಿಂದು ಅಂದರೆ ನಾಟಿ ಹಸು, ಇಲ್ಲ ಅಂದ್ರೆ ಆಡಿಂದು ಅಥವಾ ಮೇಕೆದು ಅಂತಾರೆ, ಅದ್ರದ್ದು ಉಪಯೋಗಿಸ್ಬೋದು. ಡ್ರೈ ಫ್ರೂಟ್ಸ್ ಎಲ್ಲ ತಿನ್ಬೋದು, ತರಕಾರಿ ಎಲ್ಲ ತಿನ್ಬೋದು, ಹಣ್ಣುಗಳನ್ನೆಲ್ಲ ತಿನ್ಬೋದು, ಎಳೆನೀರು, ಕಬ್ಬಿನ ಹಾಲು, ಜ್ಯೂಸ್ ಕುಡಿಬೋದು, ಸಿರಿಧಾನ್ಯಗಳನ್ನೆಲ್ಲ ತಿನ್ಬೋದು, ವಿವಿಧ ಬೇರೆ ಬೇರೆ ಧಾನ್ಯಗಳನ್ನು ತಿನ್ಬೋದು, ಮೊಳಕೆ ಕಾಳು, ವೆಜಿಟೇಬಲ್ ಸಾಲಡ್ ಎಲ್ಲ ತಿನ್ಬೋದು. ಈ ಥರ ನೋವಿರುವಂಥ ಇದಕ್ಕೆ ಪ್ರಾರಂಭದಲ್ಲಿರುವಂಥ ಚಿಕಿತ್ಸಾ ಬೆಸ್ಟ್ ಟ್ರೀಟ್ಮೆಂಟ್ ಯಾವುದಂತಂದರೆ, ವಾರದಲ್ಲಿ ಒಮ್ಮೆ, 2 ಬಾರಿ ಅಥವಾ 3 ಬಾರಿ ಅಥವಾ ದಿನಾಲೂ ನಿಮಗೆ ಸಾಧ್ಯವಾದರೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಪ್ರತ್ಯೇಕ ತಗೊಂಡು ಬಿಸಿ ಮಾಡಿ ಮಸಾಜ್ ಮಾಡ್ಕೋಬೋದು. ಇಲ್ಲ ಎಳ್ಳೆಣ್ಣೆ ಸಾಸಿವೆ ಎಣ್ಣೆ ಎರಡೂ 50% ಮಿಕ್ಸ್ ಮಾಡಿಯೂ ಮಸಾಜ್ ಮಾಡ್ಕೋಬೋದು. ಇಲ್ಲ ಬಾದಾಮಿ ಎಣ್ಣೆ ಹಚ್ಕೋಬೋದು, ಇಲ್ಲ ಕೊಬ್ಬರಿ ಎಣ್ಣೆ ಹಚ್ಕೋಬೋದು. ಬೇಗ ವಾಸಿ ಆಗ್ಬೇಕಂದ್ರೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆನ ಒಂದು ಅರ್ಧ ಲೀಟ್ರ್ ತೊಗೊಂಡು ಬರಬೇಕು. ಒಂದು ಬಟ್ಲಲ್ಲಿ ಸ್ವಲ್ಪ ಎಣ್ಣೆನ ತಗೊಂಡು ಅದನ್ನು ಬಿಸಿನೀರಲ್ಲಿಟ್ಟು ಬಿಸಿ ಮಾಡಿಕೊಂಡು ಚೆನ್ನಾಗಿ ಇಡೀ ದೇಹವನ್ನು ನೋವಿರೋ ಭಾಗಕ್ಕೆ ಪ್ರತಿದಿನ ಹಚ್ಕೋಬೋದು. ಒಂದು 10ರಿಂದ 15 ನಿಮಿಷ ಮಾಲಿಶ್ ಮಾಡಿಕೊಂಡು ಆಮೇಲೆ 10 ನಿಮಿಷ ಬಿಟ್ಟು ಬಿಸಿನೀರು ಸ್ನಾನ ಮಾಡಿದ್ರೆ ಎಷ್ಟೇ ನೋವಿದ್ರೂ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸಂಸ್ಕೃತ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ, ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತಾರೆ. ಜಗತ್ತಿನಲ್ಲಿ ಅತಿ ಶ್ರೇಷ್ಠ ಔಷಧಿ ಯಾವುದಂದ್ರೆ ಮಸಾಜ್ ಮಾಡಿ.
ಮಾಡ್ಕೋಬೋದು, ಇಲ್ಲ ಮಾಡಿಸ್ಕೋಬೋದು. ಈ ಕೈ ನೋವಿದೆ ಅಂದ್ರೆ ದಿನಾಲು ಈ ಕೈಗೆ ಹಿಂಗೆ ಹಚ್ಚುತ್ತಾ ಹೋಗಿಬಿಟ್ರೆ ಒಂದು 10-15 ದಿವಸದಲ್ಲಿ ಆ ನೋವು ಕಡಿಮೆ. ನಾವೇನು ಮನೇಲಿ ಕೊಡ್ತಾ ಇದೀವಿ ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ಇದು ಮಸಾಜ್ ಮಾಡ್ಕೊಳ್ಳೋದು. ಮಸಾಜ್ ಮಾಡ್ಕೊಂಡ್ಮೇಲೆ ಸೋಪ್ ಹಚ್ಕೋಬಾರ್ದು. ಕಡಲೆ ಹಿಟ್ಟೋ ಅಥವಾ ಹೆಸರಿಟ್ಟೋ ಸೀಗೆ ಪುಡಿ ಹಚ್ಚಿ ತೊಳ್ಕೊ, ನೋವು ಕಡಿಮೆ ಆಗುತ್ತೆ. ಅದರ ಜೊತೆಗೆ ಚರ್ಮದ ಕಾಯಿಲೆ ಇದ್ರೂ ಕಡಿಮೆ. ಇನ್ನು ಹೊಟ್ಟೆಲಿ ಏನು ಔಷಧ ತಗೋಬೇಕು ಅಂದ್ರೆ, ಬೆಳಿಗ್ಗೆ ಮತ್ತು ರಾತ್ರಿ ಊಟ ಮಾಡೋದಕ್ಕಿಂತ ಅರ್ಧ ತಾಸು ಅಥವಾ 1 ತಾಸು ಮೊದಲು. ರಾತ್ರಿ ಊಟ ಮಾಡಲಿಲ್ಲ ಅನ್ನೋರು ಇರ್ತಾರೆ, ಅದು ನಡೀತದೆ. ಯಾವುದೇ ಮಾರುಕಟ್ಟೆಯಲ್ಲಿ ಸಿಗ್ತದೆ ಅಶ್ವಗಂಧ ಚೂರ್ಣ ಅಂತ ಸಿಗ್ತದೆ, ಅಶ್ವಗಂಧ ಪೌಡರ್ ಅಂತ ಸಿಗ್ತದೆ. ಒಂದು ಲೋಟ ನೀರು ತಗೋಬಹುದು, ಇಲ್ಲ ಅಂದ್ರೆ ಆಕಳ ಹಾಲು ತಗೋಬಹುದು, ಇಲ್ಲ ಅಂತಂದ್ರೆ ಆಡಿನ ಹಾಲು ತಗೋಬಹುದು, ಇಲ್ಲ ಅಂತಂದ್ರೆ ಹಸಿ ಕೊಬ್ಬರಿ ಹಾಲು ತಗೋಬಹುದು. ಅದ್ರಾಗ ಒಂದು ಚಮಚ ಹಿಂಗೆ ಸಾಫ್ ಮಾಡಿ ಅಶ್ವಗಂಧ ಪುಡಿ ಹಾಕಿ ಕಲಸ್ಕೋಬೇಕು. ಅದ್ರಾಗ ಒಂದು ಚಮಚ ಜೇನುತುಪ್ಪ ಹಾಕ್ಬೇಕು. ಬೆಳಿಗ್ಗೆ ಒಮ್ಮೆ ರಾತ್ರಿ ಒಮ್ಮೆ ಕುಡಿಬಹುದು. ಇಲ್ರಿ ನಮ್ಗೆ ಅಶ್ವಗಂಧ ಸಿಗಲ್ಲ ಅಂತಂದ್ರೆ ಅರ್ಧ ಚಮಚ ಮೆಂತ್ಯದ ಪುಡಿ, ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕಿನೂ ಕುಡಿಬಹುದು, ಎರಡು. ಇಲ್ರಿ ಇದನ್ನ ಮಾಡೋಕ್ಕಾಗಲ್ಲ ಅಂದ್ರೆ ಮುಂಜಾನೊಮ್ಮೆ ಸಂಜೆ ಮುಂದೊಮ್ಮೆ ಒಂದು ಕಪ್ಪು ಕರ್ಕಿ ರಸ ಮಾಡಿಕೊಂಡು ಕುಡಿಬಹುದು. ಇದರ ಬದಲಾಗಿ ಈ ಮೂರು ಔಷಧಿನ ಯಾವ್ದು ಬೇಕಾದ್ರೂ ಮಾಡ್ಬೋದು. ಇದು ಹೊಟ್ಟೆಲಿ ತಗೊಳ್ಳುವಂತ ಔಷಧಿ. ಇನ್ನು ಈ ಕಾಯಿಲೆ ಬೇಗ ವಾಸಿ ಆಗ್ಬೇಕು ನಮ್ಗಂದ್ರೆ, ಇದ್ರಾಗ ಯಾರಿಗಾರ ಪಾರ್ಸಿ ಹೊಡೆದಿತ್ತು ಅಂತಂದ್ರೆ ಅವ್ರು ಈ ಔಷಧಿನೂ ಮಾಡಬೇಕು. ಅದ್ರ ಕೂಡಿ 10-12 ಹಸಿ ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಎಸಳುಗಳನ್ನ ತಿನ್ಬೇಕು. ದಿನಾ ಒಂದು ಕಪ್ ಎಲ್ಲರೂ ಈ ನೋವಿರೋರು ಹುರುಳಿದು ಗಂಜಿ ಮಾಡ್ಕೊಂಡು ಕುಡಿಬೇಕು. ಒಂದು ಕಪ್ ಕಪ್ ಹುರುಳಿ ಆಗ್ಲಿ ಯಾವುದೇ ಹುರುಳಿದು ಒಂದು ಕಪ್ ಗಂಜಿ ಹಾಕೊಂಡು ಕುಡಿಬೇಕು. ಇದಕ್ಕೆ ಸಕ್ಕರೆ, ಮೈದಾ ಹಿಟ್ಟು, ಡಾಲ್ಡಾ ತುಪ್ಪ, ಬೇಕರಿ ಐಟಮು ಇಂಥವೆಲ್ಲ ಫ್ರಿಜ್ನಂದವೆಲ್ಲ ತಿನ್ನಬಾರ್ದು ಅಂತ ಹೇಳಿದೀವಿ, ಅದನ್ನ ನೆನಪು ಮಾಡ್ಕೊ. ಇದ್ರ ಕೂಡ ಇನ್ನೂ ದೌಡ್ ದೌಡ್ ಆರಾಮ ಆಗ್ಬೇಕು ನಮಗಂದ್ರೆ ಈ ಮುದ್ರೆನ ದಿನ ಅರ್ಧ ಗಂಟೆ ಮಾಡಿ. ಇದ್ರ ಹೆಸರು ವಾಯು ಮುದ್ರಾ. ನೋಡಿ, ಹಿಂಗ್ ಕುತ್ಕೊಳ್ಳಿ, ದಿನಾಲು ಒಂದ್ 20 ನಿಮಿಷ ಕುತ್ಕೊಳ್ಳಿ, ಅರ್ಧ ಗಂಟೆ ಕುತ್ಕೊಳ್ಳಿ, ವಾಯು ಮುದ್ರಾ ಮಾಡ್ರಿ. ಯಾವುದೇ ನೋವಿದ್ರೂ ನಿಧಾನವಾಗಿ ಕಡಿಮೆ ಆಗುತ್ತೆ, ನಿಶ್ಚಿತವಾಗಿ ಕಡಿಮೆ ಆಗುತ್ತೆ. ಇದು ವಾಯು ಮುದ್ರಾ. ಇನ್ನೊಂದು ಮುದ್ರಾ ಇದೆ, ಇದು ಪೃಥ್ವಿ ಮುದ್ರೆ. ಇವೆರಡೂ ನೋವು ಕಡಿಮೆ ಆಗಲಿಕ್ಕೆ ಇರುವಂತ ಮುದ್ರೆಗಳು. ನೀವು ಬೇಕಾದ್ರೆ ಹೋಗಿ ರಾತ್ರಿ ನನಗೆ ಮೆಸೇಜ್ ಮಾಡ್ರಿ, ಈಗ ಬಸ್ನ್ಯಾಗ ಹೋಗು ಮಾಟ ಇದನ್ನ ಅರ್ಧ ತಾಸು, ಇದು ಅರ್ಧ ತಾಸು, ಆಮೇಲೆ ಇದು ಅರ್ಧ ತಾಸು ಮಾಡ್ರಿ, ಎಷ್ಟೋ ನೋವು ಕಡಿಮೆ ಆಗುತ್ತೆ. ನಮಗೆ ವೆರಿಕೋಸ್ ವೇನ್ಸ್ ಆಗಿದೆ, ತೂಕ ಕಡಿಮೆ ಆಗಬೇಕು, ವಾತ ಬಾಳಿದೆ ಅಂದ್ರೆ ಈ ಮುದ್ರೆ ಮಾಡಬೇಕು. ಒಂದು 15ರಿಂದ 20 ನಿಮಿಷ ಸೂರ್ಯ ಮುದ್ರ ಮಾಡಿದ್ರೆ ತೂಕ ಇಳಿದು ಬಿಡ್ತದೆ, ವೆರಿಕೋಸ್ ವೇನ್ಸ್ ಕಡಿಮೆ ಆಗಿದೆ.
ಸೂರ್ಯ ಮುದ್ರಾ ಇದನ್ನು ಮಾಡ್ಕೋಬೇಕು. ನಿಮ್ಮ ಏನಾರ ಇಂಜೆಕ್ಷನ್ನು ಮಾತ್ರೆಗಳದಾವ ಅಂದ್ರೆ ಸದ್ಯಕ್ಕೆ ಇದರ ಜೊತೆಗೆ ತಗೋಬೋದು, ಏನೂ ಅಭ್ಯಂತರ ಇಲ್ಲ. ನೋವು ಕಡಿಮೆ ಆದಂಗೆ ಆದಂಗೆ ಅದನ್ನು ಬಿಡ್ಬೋದು. 1 ತಿಂಗಳಾಗಲಿ, 2 ತಿಂಗಳಾಗಲಿ, 3 ತಿಂಗಳಾಗಲಿ ನಿರಂತರ ಈ ಔಷಧಿ ಮಾಡಬೇಕು, ಪಥ್ಯ ಮಾಡಬೇಕು, ಮುದ್ರೆಗಳನ್ನು ಮಾಡಬೇಕು, ವಿಡಿಯೋ ಚೆನ್ನಾಗಿ ನೋಡಬೇಕು. ಶುಗರ್ ಇರೋರಿದ್ರೆ, ಈ ನೋವಿರೋರಿದ್ರೆ ಅದಕ್ಕೆ ಜೇನುತುಪ್ಪ ಹಾಕಬೇಡ, ಒಂದು 4-5 ಹನಿ ಅಷ್ಟೇ ಹಾಕಬೇಕು. ಇಲ್ಲ ಜೇನಿಲ್ಲದೆ ಹಾಗೆ ಹಾಕಿದ್ರು ನಡಿ. ಇಷ್ಟು ಮಾಡ್ತಾ ಹೋಗ್ರಿ. ನಿಮಗೇನು ನೋವಿಗೆ ಸಂಬಂಧಪಟ್ಟಂತೆ ನಾವೇನು ಮನೆಯಲ್ಲಿ ಔಷಧಿ ಕೊಡ್ತೀವಿ ಅದೇ ಮನೆ ಔಷಧಿನ ನಾವು ಮನೆ ಮದ್ದು ಆಗಿ ನಿಮ್ಗೆ ಹೇಳಿದ್ವಿ. ಮತ್ತೆ ಆರಂಭ ಆಯಿತು ಅಂತಂದರೆ ನಿಮಗೊಂದು ಮೆಸೇಜ್ ಬರುತ್ತೆ, ಅವಾಗ ಔಷಧಿ ಬಂದು ತಗೊಳ್ಳಿ. ಮನೆಗೆ ಹೋಗಿ ಸರಿಯಾಗಿ ವಿಡಿಯೋ ನೋಡ್ಕೊರಿ. ವಿಡಿಯೋ ನೋಡಿಕೊಂಡು ಒಂದಿನ ಔಷಧಿ ತಪ್ಪಿಸಿದ್ರು ತಪ್ಪಿಸ್ರಿ, ಆದ್ರೆ ಮುದ್ರೆ ತಪ್ಪಿಸ್ಬೇಡ್ರಿ, ನಿಮ್ಗೆಲ್ಲರಿಗೂ ಬೇಗ ವಾಸಿ ಆಗ್ತದೆ. ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ಮಾಡ್ಕೋತಾ ಇದ್ರೆ ಅವ್ರದ್ದು ವಿಡಿಯೋ ಮುಗ್ದಿದೆ, ವಿಡಿಯೋ ಬಂದ್ ಮಾಡಿ.